ಎಲ್ರಿಗೂ ನಮಸ್ಕಾರ, welcome back to my YouTube channel. Puttakkanamakalu ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ವೀರ ಹುಲಿ ಅವರು ದ್ವೇಷ ಇಟ್ಕೊಂಡಿರ್ತಾರೆ. ಸಹನಾ ಹಿಂದೆನೆ ಯಾವಾಗಲೂ ಬರ್ತಿರೋದು, ಓಡಾಡ್ತಿರ್ತಾರೆ. ಸಹನಾ ಹಿಂದೆನೆ ಅವಳನ್ನ ಕಟ್ಟಾಕ್ಬಿಟ್ಟಿರ್ತಾರೆ. ಆಗ puttakka ಮತ್ತೆ ಬಂಗಾರಮ್ಮ ಅವರು ಅವ್ರನ್ನ ಸೇವ್ ಮಾಡೋದಕ್ಕೆ ಅಂತ, ಕಾಪಾಡೋಕ್ಕೆ ಅಂತ ಬಂದಿರ್ತಾರೆ. ಅವಾಗ ಬಂದಾಗ ವೀರ ಹುಲಿ ಅವರು ಆ ರಾಜ ಹುಲಿ ಅವರು ಇಟ್ಕೊಂಡು ಬಂಗಾರಮ್ಮ ಅವ್ರಿಗೆ ಶೂಟ್ ಮಾಡ್ಬಿಡ್ತಾನೆ ಗನ್ನಿಂದ. ಎಲ್ಲರೂ ಮನೆಯವರೆಲ್ಲರೂ ತುಂಬಾ ಶಾಕ್ ಆಗಿರ್ತಾರೆ, ಪ್ರಾಣ ಕಳ್ಕೊಂಡ್ರು ಅಂತಾನೆ ಅನ್ಕೊಂಡಿರ್ತಾರೆ. ಅವರು ಗನ್ನಿಂದ ಶೂಟ್ ಮಾಡಿದ ತಕ್ಷಣ ಕೆಳಗಡೆ ಬಿದ್ದೋಗ್ತಾರೆ. ಬಂಗಾರಮ್ಮ ನೋಡಿದ ಸ್ನೇಹ ಮತ್ತೆ puttakka ಅವರು, ಕಂಟಿ ಎಲ್ಲರೂ ಜೋರಾಗಿ ಅಳ್ತಿರ್ತಾರೆ. ಆಗ ತುದ್ಲಿಸ್ಕೊಂಡು ಬಂಗಾರಮ್ಮ ಅವರು, ನನ್ನ ಮಕ್ಕಳು ಜವಾಬ್ದಾರಿ ನಿಂದು puttakka ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಅಮ್ಮ ಬಂಗಾರಮ್ಮ ಏನೇನೋ ಮಾತಾಡ್ಬೇಡ, ಬಾ ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ಜೋರಾಗಿ ಹೇಳ್ತಾ ಇರ್ತಾರೆ. ಆಗ ಬಂಗಾರಮ್ಮನವರು, ಮಗ ನನ್ಗೆ ಹೋಗೋ ಟೈಮು ಬಂದಾಯ್ತು, ನೀನು ಸ್ನೇಹ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಿರ್ತಾರೆ. ಆಗ puttakka ಅವರು, ಹಂಗೆಲ್ಲ ಅನ್ಬೇಡಿ ಅಮ್ಮನವ್ರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಜೋರಾಗಿ ಅಳ್ತಿರ್ತಾರೆ. ಸ್ನೇಹ, ಕಂಟಿ ಮತ್ತೆ puttakka ಅವರು ಎಲ್ಲರೂ ಅಳ್ತಿರ್ತಾರೆ. ಆಗ ಸ್ನೇಹ ಅವರು, ಅತ್ತೆ ನಿಮ್ಗೇನು ಆಗಲ್ಲ ಸುಮ್ಮನೆ ಇರಿ ಅಂತ ಅಳ್ತಿರ್ತಾರೆ. ಆಗ ಬಂಗಾರಮ್ಮ ಅವರು, ಕಂಟಿನ ಚೆನ್ನಾಗಿ ನೋಡ್ಕೊಳ್ಳವ್ವ ಅಂತ ಹೇಳ್ತಾರೆ. ಆಗ puttakka ಅವರು, ಅಮ್ಮೋರೆ ಅಮ್ಮೋರೆ ನೀವು ನನ್ನ ಬಿಟ್ಟೋಗ್ಬಾರ್ದು ಅಮ್ಮೋರೆ ಅಂತ ಹೇಳ್ತಿರ್ತಾರೆ. ಆಗ ಬಂಗಾರಮ್ಮನವರು ಕಣ್ಣೆಲ್ಲ ಮೇ ಕಡೆ ಎತ್ಕೊಂಡು ಏನು ಮಾತಾಡೋದಿಲ್ಲ, ಸೈಲೆಂಟಾಗಿ ಒಂದ್ ಸ್ವಲ್ಪ ಪ್ರಾಣ ಕಳ್ಕೊಳ್ಳೋ ರೀತಿ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಬಂಗಾರಮ್ಮನವರ ಪ್ರಾಣ ಹೊಂಟೋಗಿರುತ್ತೆ. ಆಗ ಕಂಟಿ ಅವರು ಅವ್ವಾ ಅಂತ ಜೋರು ಕಿರ್ಚ್ಕೊಂಡು ಅಳ್ತಿರ್ತಾರೆ puttakka ಎಲ್ಲರೂ. ಆಗ puttakka ಅವರು ಕೈ ಇಟ್ಕೊಂತಾರೆ ಬಂಗಾರಮ್ಮವ್ರದ್ದು. ಕಂಟಿ ಕಂಟಿ ಜೀವ ಇದೆ, ಇನ್ನ ಜೀವ ಇದೆ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ ನಡಿ ಅಂತ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ. ಕಡೆ ಹಾಸ್ಪಿಟಲ್ಗೆ ಕರ್ಕೊಂಬಂದಿರ್ತಾರೆ. ಆಗ ಪೊಲೀಸರು ಬಂದರೆ, ನಮ್ ಡ್ಯೂಟಿ ನಾವು ಮಾಡ್ಲೇಬೇಕು, ಬಂಗಾರಮ್ಮನವ್ರಿಗೆ ಏನಾಯ್ತು ಅಂತ ಕೇಳ್ತಾರೆ. ಆಗ ಕಂಟಿ ಅವ್ರು ಹೇಳ್ತಾರೆ, ಇಲ್ಲ ಈ ತರ ರಾಜ ಹುಲಿ ಅವರು ಈ ತರ ಅವರೇ ಶೂಟ್ ಮಾಡಿದ್ರು ಅಂತ ಹೇಳ್ತಾರೆ ಆಕ್ಷನ್ ಮಾಡಿ. ಆಗ ಪೊಲೀಸವರು ಕಾನೂನಿಂದ ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ ಆಗುತ್ತೆ ಅಂತ ಅಂತ ಹೇಳ್ತಾರೆ. ಈ ಕಡೆ ಹಾಸ್ಪಿಟಲ್ ಇಂದ ಹೊರಗಡೆ ಎಲ್ಲರೂ ನಿಂತಿರ್ತಾರೆ. ಆಗ ಸಹನಾ ಅವರು ಕಂಟಿ ಅವ್ರನ್ನ ಈ ತರ ನೋಡೋದಕ್ಕೆ ತುಂಬಾ ಬೇಸರ ಆಗ್ತಿದೆ ಅಂತ ಹೇಳ್ತಾರೆ. ಆಗ ರಾಜಿ ಅವರು, ಯಾರಿಗೆ ಆದ್ರೂ ತಾಯಿ ಸತ್ತೋಗಿದ್ದಾರೆ ಅಂದ್ರೆ ಆ ತರ ಆಗೇ ಆಗುತ್ತೆ, ಬೇಜಾರಾಗೇ ಆಗುತ್ತೆ, ಅಳ್ತಿದ್ದಾನೆ ಅಂತ ಹೇಳ್ತಾರೆ. puttakka ಅವರು ಹಾಗೆಲ್ಲ ಹೇಳ್ಬೇಡ, ಬಂಗಾರಮ್ಮ ಅವ್ರಿಗೆ ಏನೂ ಆಗಿಲ್ಲ, ಹುಷಾರಾಗಿ ಬರ್ತಾರೆ ಅಂತ ಹೇಳ್ತಾರೆ. ಸಹನಾ, ಸ್ನೇಹ, ಸುಮಾ, ಕಂಟಿ ಎಲ್ಲರೂ ಕೂಡ ಹೊರ್ಗಡೆ ನಿಂತ್ಕೊಂಡು ನಂಜಪ್ಪ ಎಲ್ಲರೂ ಅಳ್ತಿರ್ತಾರೆ. ಆಗ puttakka ಅವರು ಕಂಟಿ ಅವ್ರನ್ನ ನೋಡ್ಕೊಂಡು, ಅಮ್ಮವ್ರಿಗೆ ಏನೂ ಆಗಕ್ಕಿಲ್ಲ ಕಣಪ್ಪ, ನೀನೇ ನಮ್ಗೆ ಶಕ್ತಿ, ನೀನೇ ಈ ತರ ನಿಂತ್ಕೊಂಡು ನಿಂತ್ಕೊಂಡ್ರೆ ನಾವೆಲ್ಲ ಶಕ್ತಿ ಕಳ್ಕೊಂತೀವಿ. ಆಗ ಕಂಟಿ ಅವರು, ಏನ ಏನ್ puttakka ಹಿಂಗ್ ಮಾತಾಡ್ತಿದ್ಯಾ, ನನ್ ಬಂಗಾರ ಅವಂಗ್ ಏನೋ ಆಗೋದಿದ್ ಆಗೋಗಿದೆ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ, ಅದೆಲ್ಲ ಆಗಕ್ ಸಾಧ್ಯನೇ ಇಲ್ಲ, ಬಂಗ್ ಗುಂಡಾಗಿರ್ಸಿದ ತಕ್ಷಣ ಜೀವನೇ ಹೋಗ್ಬಿಡುತ್ತಾ, ಅದೆಲ್ಲ ಹೋಗೋದಕ್ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ ಕಂಟಿ ಅವರು. ಬ್ಯಾಂಕು ಕೆಲ್ಸ ಎಲ್ಲ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಅವಳು ವಿಶ್ರಾಂತಿ ತಗೋತಿದ್ದಾಳೆ, ನಮ್ಮ ಅವ್ವಂಗ್ ಏನೂ ಆಗಿಲ್ಲ, ನೀವೆಲ್ಲ ಯಾಕೆ ಹೀಗ್ ಆಡ್ತಿದ್ದೀರಾ ಅಂತ ಕಂಟಿ ಅವ್ರು ಹೇಳ್ತಾರೆ. ನಮ್ಮವ್ವ ಊಟ ಆಯ್ತೇನಿಲ್ಲ ಮಗ, ಗದ್ದೆ ಕೆಲ್ಸ ಆಯ್ತೇನಿಲ್ಲ ಮಗ ಅಂತ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅವಳು ಕೇಳ್ತಾಳೆ. ಕೇಳಿಸ್ಕೊಂಡ ಸುಮಾ, puttakka, ಸ್ನೇಹ, ಕಂಟಿ, ನಂಜಪ್ಪ ಎಲ್ಲರೂ ಕೂಡ ಕಣ್ಣೀರ್ ಹಾಕ್ತಿರ್ತಾರೆ. ಆಗ puttakka ಅವರು ಇದನ್ ಮಾತನ್ನ ಕೇಳಿಸ್ಕೊಂಡು ದೇವರೇ, ಇದನ್ನ ಏನಾದರೂ ಮಾಡಿ ಅವಳಿಗೆ ಜೀವ ಬರೋ ರೀತಿ ಮಾಡವ್ವ, ಅವ್ರಿಗೇನು ಆಗದೆ ಇರೋ ರೀತಿ ನೋಡವ್ವ, ಬಂಗಾರಮ್ಮಂಗೇನು ಆಗಬಾರ್ದು. ಇದು puttakkanamakalu ಇವತ್ತಿನ ಸಂಚಿಕೆ. ಎಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಯಾರೆಲ್ಲ ಸೀರಿಯಲ್ಸ್ ನೋಡ್ತಾರೋ puttakkanamakalu ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.